ರಾಜಾ ಚಂಡವರ್ಮ ತನ್ನ ನಾಲ್ವರು ಸೈನಿಕರೊಂದಿಗೆ ರಥದಲ್ಲಿ ಹೊರಡುವ ಸಿದ್ಧತೆಯಲ್ಲಿದ್ದ. ಆತನ ಮನಸ್ಸು ಪ್ರಸನ್ನವಾಗಿತ್ತು. ಆಗ ರಾಣಿ ಅಲ್ಲಿಗೆ ನಗುತ್ತ ಬಂದು ಇಂದೇಕೋ ನಿಮ್ಮ ಮುಖದಲ್ಲಿ ಸಂತಸದ ಕಳೆ ಕಾಣುತ್ತಿದೆ. ಏನೋ ವಿಶೇಷ ಕಾರಣವಿರಬೇಕು ಎಂದರು. ಅದಕ್ಕೆ ರಾಜ ನಗುತ್ತ ಏನಿಲ್ಲ ಮಹಾರಾಣಿ, ನೀವು ಮರೆತಂತೆ ಕಾಣುತ್ತದೆ. ಇಂದಿಗೆ ನಮ್ಮ ಮೂವರು ಪುತ್ರರ ವಿದ್ಯಾಭ್ಯಾಸ ಮುಗಿಯಿತು. ಅವರು ಮರಳಿ ಬರುತ್ತಿದ್ದಾರೆ. ಅವರನ್ನು ಮಾರ್ಗದಲ್ಲೇ ಸ್ವಾಗತಿಸಿ ಕರೆತರಲು ಹೋಗುತ್ತಿದ್ದೇನೆ ಎಂದ. ಇದನ್ನು ಕೇಳಿ ರಾಣಿಗೆ ಬಹಳ ಸಂತೋಷವಾಯಿತು. ಆಕೆ ನಾನೂ ಸಹ ನಿಮ್ಮ ಜೊತೆ ಮಕ್ಕಳನ್ನು ಕರೆತರಲು ಬರುತ್ತೇನೆ, ಅವರುಗಳನ್ನು ನೋಡಿ ಬಹಳ ದಿನಗಳಾದವು ಎಂದಳು. ಅದಕ್ಕೆ ರಾಜ ಬೇಡ ಮಹಾರಾಣಿ, ನೀವು ಅರಮನೆಯಲ್ಲಿದ್ದು ನಾವುಗಳು ಬಂದಾಗ ಆರತಿಯೊಂದಿಗೆ ಸ್ವಾಗತಿಸಬೇಕು ಎಂದ. ಈ ಮಾತಿಗೆ ರಾಣಿ ಸರಿ ಎಂದು ಹೇಳಿ ಒಳಗೆ ಹೋದಳು. ಇತ್ತ ಕಡೆ ರಾಜನ ಮೂವರು ಪುತ್ರರಾದ ರಣವೀರ, ವಿಕ್ರಮ ಮತ್ತು ಸೌಗಂಧ ಒಂದು ಮರದ ಕೆಳಗೆ ಕುಳಿತಿದ್ದರು. ಎದುರಿಗೆ ಗುರುಗಳು ಧ್ಯಾನಮುದ್ರೆಯಲ್ಲಿ ಕುಳಿತಿದ್ದರು. ಕೆಲ ಸಮಯದ ನಂತರ ಕಣ್ತೆರೆದು ರಾಜ್ಕುಮಾರರಿಗೆ, ಇವತ್ತಿಗೆ ನಿಮ್ಮ ವಿದ್ಯಾಭ್ಯಾಸ ಮುಗಿಯಿತು. ನೀವು ಅರಮನೆಗೆ ಮರಳಬಹುದು. ನಾನು ನಿಮಗೆ ಯುದ್ಧಕಲೆ, ಶಾಸ್ತ್ರಗಳು ಎಲ್ಲವನ್ನೂ ಕಲಿಸಿದ್ದೇನೆ. ಅಲ್ಲದೆ ವಿಶೇಷವಾದ ಮಂತ್ರಗಳನ್ನು ಕಲಿಸಿದ್ದೇನೆ. ಅದರಿಂದ ನೀವು ಶಕ್ತಿಶಾಲಿಯಾಗಿದ್ದೀರಿ. ನೀವು ಈಗ ಗುರುದಕ್ಷಿಣೆ ಕೊಡುವ ಸಮಯ ಬಂದಿದೆ ಎಂದರು. ಹಿರಿಯ ರಾಜ್ಕುಮಾರ ರಣವೀರ, ಗುರುದೇವ, ನೀವೇನೇ ಕೇಳಿದರೂ ನಾವು ಕೊಡಲು ತಯಾರಾಗಿದ್ದೇವೆ. ಕೇಳಿ, ನೀವೇನು ಬಯಸುತ್ತೀರಿ ಎಂದ. ಅದಕ್ಕೆ ಸಾಧುಗಳು ಅವರೆಡೆ ನೋಡುತ್ತಾ, ನನಗೆ ಬೇಕಾದ ಗುರುದಕ್ಷಿಣೆ ಕೇಳಿದರೆ ನೀವು ಚಕಿತರಾಗುತ್ತೀರಾ? ಆದರೆ ನನಗೆ ಗುರುದಕ್ಷಿಣೆಯಾಗಿ ಅದೇ ಬೇಕು. ಅದರ ಹೊರತು ಬೇರೇನೂ ನನಗೆ ಬೇಡ ಎಂದರು. ಈ ಮಾತಿಗೆ ಎರಡನೆಯ ರಾಜ್ಕುಮಾರ ವಿಕ್ರಮ, ಗುರುಗಳೇ, ನೀವು ನಮಗೆ ನೇರವಾಗಿ ಹೇಳಿರಿ. ನಿಮಗೇನು ಬೇಕು? ಬೇಕಾದಲ್ಲಿ ನಮ್ಮ ಪ್ರಾಣಗಳನ್ನು ಬೇಕಾದರೂ ಕೊಡಬಲ್ಲೆವು ಎಂದ. ಅದಕ್ಕೆ ಗುರುಗಳು, ನನಗೆ ನಿಮ್ಮ ಪ್ರಾಣ ಬೇಕಾಗಿಲ್ಲ, ನನಗೆ ಗುರುದಕ್ಷಿಣೆಯಾಗಿ ಭೂತರಾಜನ ತಲೆ ಬೇಕು ಎಂದರು. ಇದನ್ನು ಕೇಳಿ ಮೂವರು ರಾಜ್ಕುಮಾರರು ಆಶ್ಚರ್ಯಗೊಂಡರು. ಏನು, ಭೂತರಾಜನ ತಲೆಯೇ? ಕೆಲ ಸಮಯ ಅಲ್ಲಿ ಮೌನ ಆವರಿಸಿತು. ಕಡೆಗೆ ಅವರು, ಗುರುಗಳೇ, ನಮಗೆ ನಿಮ್ಮ ಮಾತು ತಿಳಿಯಲಿಲ್ಲ ಎಂದರು. ಅದಕ್ಕೆ ಗುರುಗಳು, ನನ್ನ ಮಾತನ್ನು ಲಕ್ಷ್ಯಗೊಟ್ಟು ಕೇಳಿರಿ. ಇದು ಬಹಳ ಹಿಂದೆ ನಡೆದ ಘಟನೆ ಎಂದು ಹೇಳತೊಡಗಿದರು. ಬಹಳ ಹಿಂದೆ ನಾನು ಸಹ ಈ ಗುರುಕುಲದಲ್ಲಿ ನಿಮ್ಮ ಹಾಗೆ ಒಬ್ಬ ಶಿಷ್ಯನಾಗಿದ್ದೆ. ಆಗ ರಾಮಾನಂದರು ನನ್ನ ಗುರುಗಳಾಗಿದ್ದರು. ನನಗೆ ಕಾಲಭೈರವನೆಂಬ ಒಬ್ಬ ಗೆಳೆಯನೂ ಇದ್ದ. ಗುರುಗಳು ನನಗೆ ಪ್ರೀತಿಯಿಂದ ಭೂಷಣನೆಂದು ಕರೆಯುತ್ತಿದ್ದರು. ಒಂದು ದಿವಸ ನಾನು ಮರದ ಕೆಳಗೆ ಧ್ಯಾನ ಮಾಡುತ್ತಾ ಕುಳಿತಿದ್ದೆ. ಆಗ ನನ್ನ ಗುರುಗಳು ಬಂದು, ಭೂಷಣ, ನಿನ್ನ ಸ್ನೇಹಿತ ಕಾಲಭೈರವನಿಗೆ ತಿಳುವಳಿಕೆ ಹೇಳಬೇಕು. ಕಾಲಭೈರವ ಬೆಟ್ಟದ ಮೇಲೆ ಏಕಾಂತದಲ್ಲಿ ಕೆಟ್ಟ ತಂತ್ರವಿದ್ಯೆಯ ಸಾಧನೆ ಮಾಡುತ್ತಿದ್ದಾನೆ. ಒಬ್ಬ ರಾಕ್ಷಸನ ಪೂಜೆಯನ್ನು ಮಾಡುತ್ತಿದ್ದಾನೆ. ಇದು ಸರಿಯಲ್ಲ, ಹೀಗಾದರೆ ನಾನವನನ್ನು ಗುರುಕುಲದಿಂದ ಹೊರ ಹಾಕಬೇಕಾಗುವುದು ಎಂದರು. ಇದನ್ನು ಕೇಳಿ ನನಗೆ ಆಶ್ಚರ್ಯ ಹಾಗೂ ಚಿಂತೆಯಾಯಿತು. ಕಾಲಭೈರವನಿಗೆ ಹೇಗೆ ಹೇಳುವುದು? ನಾನು ಅವನನ್ನು ಹುಡುಕುತ್ತಾ ಹೊರಟೆ.
ಆತ ನನಗೆ ನದಿ ದಂಡೆಯಲ್ಲಿ ಸಿಕ್ಕ. ನಾನವನಿಗೆ, ಮಿತ್ರ, ನೀನು ದುಷ್ಟಶಕ್ತಿಗಳ ಸಾಧನೆ ಮಾಡುತ್ತಿರುವುದು ಗುರುಗಳಿಗೆ ತಿಳಿದಿದೆ. ಇದು ಒಳ್ಳೆಯದಲ್ಲ, ನಿನ್ನ ಮಾರ್ಗವನ್ನು ಬದಲಿಸು. ಇಲ್ಲದಿದ್ದರೆ ಗುರುಗಳು ನಿನ್ನನ್ನು ಗುರುಕುಲದಿಂದ ಹೊರಹಾಕಬೇಕಾಗುವುದು ಎಂದೆ. ಈ ಮಾತನ್ನು ಕೇಳಿ ಕಾಲಭೈರವ ನಕ್ಕು, ಗೆಳೆಯ, ನನಗೆ ಇದರಿಂದ ಸಿಗುವ ಶಕ್ತಿ ಗುರುಕುಲದಿಂದ ಸಿಗುವ ಶಕ್ತಿಗಿಂತ ಅಧಿಕವಾಗಿದೆ. ನಾನು ಮುಂದೆ ಜಗತ್ತಿನ ಅತ್ಯಂತ ಶಕ್ತಿಶಾಲಿ ವ್ಯಕ್ತಿಯಾಗುವೆ ಎನ್ನುತ್ತಾ ಹೊರಟು ಹೋದ. ನಾನು ಗುರುಗಳ ಬಳಿ ಬಂದು ಎಲ್ಲ ವಿಷಯ ತಿಳಿಸಿದೆ. ಅದಕ್ಕೆ ಗುರುಗಳು, ಕಾಲಭೈರವ ಈಗ ನಡೆದಿರುವ ಮಾರ್ಗದಿಂದ ಮರಳಿ ಬರಲಾರ. ಇಂದಿನಿಂದ ಆತ ನಮ್ಮ ಶಿಷ್ಯನಲ್ಲ ಎಂದರು. ಇತ್ತ ಕಾಳಭೈರವ ಬೆಟ್ಟದ ಮೇಲೆ ಕುಳಿತು ಉಗ್ರವಾಗಿ ಸಾಧನೆ ಮಾಡುತ್ತಿದ್ದ. ಯಜ್ಞದ ಜೊತೆ ತಂತ್ರಸಾಧನೆ ಮಾಡುತ್ತಿದ್ದ. ಒಂದು ದಿವಸ ರಾತ್ರಿ ಇದ್ದಕ್ಕಿದ್ದ ಹಾಗೆ ಅಲ್ಲಿ ಕಪ್ಪಾದ ಹೊಗೆ ಆವರಿಸತೊಡಗಿತು. ಅದರೊಂದಿಗೆ ಅಲ್ಲಿ ಒಬ್ಬ ರಾಕ್ಷಸ ಪ್ರಕಟನಾದ. ಕಾಲಭೈರವ, ನಾನು ನಿನ್ ಸಾಧನೆಗೆ ಪ್ರಸನ್ನನಾಗಿದ್ದೇನೆ. ನಿನಗೇನು ವರ ಬೇಕೋ ಕೇಳಿಕೋ. ಅದಕ್ಕೆ ಕಾಲಭೈರವ ಭಯದಿಂದ, ನಾನು ಅಮರನಾಗ ಬಯಸುತ್ತೇನೆ, ಈ ಜಗತ್ತಿನ ಅತ್ಯಂತ ಶಕ್ತಿಶಾಲಿ ವ್ಯಕ್ತಿಯಾಗ ಬಯಸುತ್ತೇನೆ. ಅದಕ್ಕೇಳಿ ರಾಕ್ಷಸ ಗಹಗಹಿಸಿ ನಗುತ್ತಾ, ಇದಕ್ಕಾಗಿ ನೀನು ನಿನ್ನ ಶರೀರ ತ್ಯಜಿಸಿ ಭೂತವಾಗಬೇಕು ಎಂದ. ಕಾಲಭೈರವ ಸರಿಯೆಂದು ಕೂಡಲೇ ಒಪ್ಪಿದ. ಇದ್ದಕ್ಕಿದ್ದ ಹಾಗೆ ಕಾಲಭೈರವನ ಶರೀರ ಉರಿದು ಭಸ್ಮವಾಯಿತು. ಅಲ್ಲಿ ಒಂದು ಭೀಕರ ರೂಪದ ಪಿಶಾಚಿ ನಿಂತಿತ್ತು. ಕಾಲಭೈರವ ಭೂತವಾಗಿ ಬದಲಾಗಿದ್ದ. ನಾನೀಗ ಭೂತರಾಜನಾಗಿದ್ದೇನೆ. ಇಡೀ ಜಗತ್ತೇ ನನ್ನ ಶಕ್ತಿಗೆ ತಲೆಬಾಗುತ್ತದೆ ಎಂದು ಗಹಗಹಿಸಿ ನಕ್ಕ. ಅವನಲ್ಲಿ ಇದ್ದಕ್ಕಿದ್ದ ಹಾಗೆ ವಿಚಿತ್ರವಾದ ದಾಹ ಉಂಟಾಯಿತು. ಆತ ಗುರುಕುಲದೆಡೆ ನೋಡಿ, ನಾನೇಕೆ ವೇಷ ಬದಲಿಸಿ ಗುರುಕುಲದೆಡೆ ಹೋಗಬಾರದು? ಅಲ್ಲಿ ಯುವಶಿಷ್ಯರ ರಕ್ತವನ್ನು ಕುಡಿದು ಇನ್ನಷ್ಟು ಶಕ್ತಿವಂತನಾಗುತ್ತೇನೆ ಎನ್ನುತ್ತಾ ಅತ್ತ ಸಾಗಿದ. ಒಂದು ದಿವಸ ಗುರುಗಳು ಚಿಂತಾಕ್ರಾಂತರಾಗಿ ಕುಳಿತಿದ್ದರು. ಹತ್ತಿರದಲ್ಲಿ ನಾನು ನಿಂತಿದ್ದೆ. ಅವರ ಚಿಂತೆಯ ಕಾರಣ ತಿಳಿಯಲಿಲ್ಲ. ಆಗ ಗುರುಗಳು ಚಿಂತಾಸ್ಪದ ಸ್ವರದಲ್ಲಿ, ಭೂಷಣ, ದಿನಗಳೆದಂತೆ ಗುರುಕುಲದಲ್ಲಿ ಯುವಕರ ಸಂಖ್ಯೆ ಕಡಿಮೆಯಾಗುತ್ತಿದೆ. ಇದರಲ್ಲೇನೋ ರಹಸ್ಯವಿರಬೇಕು ಎನಿಸುತ್ತಿದೆ. ನಾನು, ಹೌದು ಗುರುದೇವ, ಕೆಲ ದಿನಗಳಿಂದ ನನಗೂ ಹಾಗೆಯೇ ಅನಿಸುತ್ತಿದೆ. ಇಲ್ಲಿಯವರೆಗೆ ಗುರುಕುಲದಿಂದ ಆಚೆ ಹೋದವರು ಮರಳಿ ಬಂದಿಲ್ಲ ಎಂದಾಗಿರಲಿಲ್ಲ. ಆದರೆ ಇತ್ತೀಚೆಗೆ ಅನೇಕ ಯುವಕರು ಹೋದವರು ಮರಳಿ ಬಂದಿಲ್ಲ. ನಾನೆಂದೆ, ಗುರುದೇವ, ತಾವು ತಮ್ಮ ದಿವ್ಯಶಕ್ತಿಯಿಂದ ಏಕೆ ಇದರ ಕಾರಣ ಅರಿಯುತ್ತಿಲ್ಲ? ಅದಕ್ಕೆ ಗುರುಗಳು, ಭೂಷಣ, ಅದಕ್ಕೆ ನಾನು ಯಜ್ಞ ಮಾಡಬೇಕಾಗುವುದು. ಇಂದಿನಿಂದಲೇ ಯಜ್ಞ ಆರಂಭಿಸುತ್ತೇನೆ. ನೀನು ಈ ಗುರುಕುಲದ ಜವಾಬ್ದಾರಿ ನೋಡಿಕೋ ಎಂದು ಹೇಳಿ ಹೋದರು. ಮರುದಿವಸ ನಾನು ಒಂದು ಮರದಡಿಯಲ್ಲಿ ಸುಮ್ಮನೆ ಕುಳಿತಿದ್ದೆ. ಆಗ ಒಬ್ಬ ಯುವಕ ರಾಮ ಗಾಬರಿಯಿಂದ ಓಡುತ್ತಾ ನನ್ನ ಬಳಿ ಬಂದ. ಭೂಷಣ, ನನಗೆ ಯುವಕರು ಕಣ್ಮರೆಯಾಗುವುದರ ರಹಸ್ಯ ತಿಳಿದಿದೆ ಎಂದ. ಅದಕ್ಕೆ ರಾಮ, ಏಕಿಷ್ಟು ಗಾಬರಿಯಾಗಿರುವೆ, ಏನಾಯಿತು? ಆತ, ಭೂಷಣ, ಬೆಟ್ಟದ ಗುಹೆಯಲ್ಲಿ ನಾನು ಕಣ್ಮರೆಯಾದ ಯುವಕರ ಶವಗಳನ್ನು ನೋಡಿದೆ. ಎಲ್ಲವೂ ರಕ್ತ ಬಸಿದು ಹೋದ ಹಾಗೆ ಬೆಳ್ಳಗಾಗಿವೆ.
ನಾನು ನಡೆ ನೋಡೋಣ, ನಾನು ಬರುತ್ತೇನೆ ಎಂದು ಅವನ ಜೊತೆ ಹೋದೆ. ಹೋಗಿ ನೋಡಿದಾಗ ನಾನು ನಡುಗಿ ಹೋದೆ. ಅಲ್ಲಿ ಅನೇಕ ಯುವ ಶಿಷ್ಯರ ದೇಹಗಳು ಬಿದ್ದಿದ್ದವು. ಅವರುಗಳ ಶರೀರ ಬೆಳ್ಳಗೆ ರಕ್ತಹೀನವಾಗಿತ್ತು. ಅಷ್ಟರಲ್ಲಿ ರಾಮನ ಶರೀರ ಕಪ್ಪಗೆ ಬದಲಾಗತೊಡಗಿತು. ರಾಮನ ಜಾಗದಲ್ಲಿ ಒಂದು ಪಿಶಾಚಿ ನಿಂತಿತ್ತು. ನಾನು ನೀನಾರೆಂದು. ಅದು ನಗುತ್ತ, ನಿನಗೆ ನಿನ್ನ ಮಿತ್ರರ ಗುರುತು ಸಿಗುತ್ತಿಲ್ಲವೇ? ಈ ಮೊದಲು ನಾನು ಕಾಲಭೈರವನಾಗಿದ್ದೆ. ಈಗ ಈ ಶರೀರ ಪಡೆದು ಭೂತರಾಜನಾಗಿದ್ದೇನೆ. ನಾನೇ ಗುರುಕುಲದ ಯುವಕರ ಪುಸಲಾಯಿಸಿ ಇಲ್ಲಿಗೆ ಕರೆದಂದು ಅವರ ರಕ್ತ ಕುಡಿಯುತ್ತಿದ್ದೆ. ಇಂದು ನಿನ್ನ ರಕ್ತ ಕುಡಿದು ನನ್ನ ದಾಹ ಹಿಂಗಿಸಿಕೊಳ್ಳುತ್ತೇನೆ. ತನ್ನ ಉದ್ದಾದ ಚೂಪು ಉಗುರುಗಳ ಕೈಯನ್ನು ನನ್ನೆಡೆ ಚಾಚಿದ. ಅಷ್ಟರಲ್ಲಿ ಗುರುಗಳು ನನ್ನೆದುರು ಪ್ರತ್ಯಕ್ಷವಾದರು. ನನ್ನ ಕೊಲ್ಲಲು ಚಾಚಿದ ಕೈ ನನ್ನ ಗುರುಗಳಿಗೆ ತಗುಲಿ ಅವರು ಕೆಳಗುರುಳಿದರು. ನಾನು ನೋವಿನಿಂದ, ಗುರುದೇವ, ಇದೆಂತಹ ಕೆಲಸ ಮಾಡಿದಿರಿ? ನನಗಾಗಿ ನೀವು ನಿಮ್ಮ ಪ್ರಾಣ ತ್ಯಾಗ ಮಾಡಿದಿರಲ್ಲ ಎಂದು ಅವರ ಬಳಿ ಕುಳಿತು ಅಳತೊಡಿದೆ. ಅದಕ್ಕೆ ಗುರುಗಳು, ಇರಲಿ ಭೂಷಣ, ಇನ್ನು ಮೇಲೆ ಗುರುಕುಲ ನಡೆಸಿಕೊಂಡು ಹೋಗುವ ಜವಾಬ್ದಾರಿ ನಿನ್ನದು. ನಾನು ನನ್ನೆಲ್ಲ ಶಕ್ತಿಯನ್ನು ನಿನಗೆ ಕೊಟ್ಟಿದ್ದೇನೆ. ಕಾಲಭೈರವ ನಿನಗೇನು ಮಾಡಲಾರ. ನೀನು ನನಗೆ ವಚನ ಕೊಡು. ನನಗೆ ಗುರುದಕ್ಷಿಣೆಯಾಗಿ ಕಾಲಭೈರವನ ತಲೆ ಕೊಡಬೇಕು ಎಂದರು. ಅಂದಿನಿಂದ ನಾನು ಈ ಸಮಯದ ಪ್ರತೀಕ್ಷೆಯಲ್ಲಿದ್ದೆ. ನೀವು ನನಗೆ ಭೂತರಾಜನ ಕಡಿದ ತಲೆ ತಂದುಕೊಡಿ, ಅದೇ ನನಗೆ ಗುರುದಕ್ಷಿಣೆ ಎಂದರು. ಮೂವರು ರಾಜ್ಕುಮಾರರು ಅದಕ್ಕೆ ಒಪ್ಪಿಗೆ ಸೂಚಿಸಿ ಅಲ್ಲಿಂದ ಹೊರಟರು. ಮೂವರು ರಾಜ್ಕುಮಾರರು ಭೂತರಾಜನನ್ನು ಎಲ್ಲಿ ಹುಡುಕುವುದು, ಹೇಗೆ ಅವನ ತಲೆ ಗುರುಗಳಿಗೆ ಗುರುದಕ್ಷಿಣೆಯಾಗಿ ಅರ್ಪಿಸುವುದು ಎಂದು ಯೋಚಿಸುತ್ತಾ ನಡೆದಿದ್ದರು. ಅಷ್ಟರಲ್ಲಿ ಮಹಾರಾಜ ಅವರನ್ನು ಎದುರುಗೊಂಡು ರಥದಲ್ಲಿ ಕುಳ್ಳಿರಿಸಿಕೊಂಡು ಅರಮನೆಗೆ ಮರಳಿದ. ತನ್ನ ಮೂವರು ಪುತ್ರರನ್ನು ಕಂಡು ಮಹಾರಾಣಿಗೆ ಬಹಳ ಸಂತೋಷವಾಯಿತು. ಅಂದು ರಾತ್ರಿ ಅರಮನೆಯಲ್ಲಿ ಹಬ್ಬದ ವಾತಾವರಣವಿತ್ತು. ಮಹಾರಾಣಿ ತನ್ನ ಪುತ್ರರಿಗೆ ಇಷ್ಟವಾದ ಅಡುಗೆ ಮಾಡಿಸಿದ್ದಳು. ತಾನೇ ಸ್ವತಃ ಎಲ್ಲರಿಗೂ ಬಡಿಸಿದಳು. ಊಟವಾದ ನಂತರ ಎಲ್ಲರೂ ಮಾತನಾಡುತ್ತಾ ಕುಳಿತರು. ಮಹಾರಾಜ ತನ್ನ ಪುತ್ರರಿಗೆ ಗುರುಕುಲದ ವಿಷಯವಾಗಿ ಕೇಳಿದ. ರಾಜ್ಕುಮಾರರು ತಾವು ಕಲಿತ ವಿದ್ಯೆ, ಮಂತ್ರಶಕ್ತಿ, ಅಲ್ಲಿಯ ದಿನನಿತ್ಯದ ಆಗುಹೋಗು ಎಲ್ಲವನ್ನೂ ಚೆನ್ನಾಗಿ ಬಣ್ಣಿಸಿ ಹೇಳಿದರು. ಅದನ್ನು ಕೇಳಿ ತಂದೆ ತಾಯಿಯರಿಗೆ ಬಲು ಸಂತೋಷವಾಯಿತು. ಕೆಲವು ದಿನಗಳು ಕಳೆದವು. ಒಂದು ದಿವಸ ರಣವೀರ ತನ್ನ ಕೋಣೆಯಲ್ಲಿ ಮಲಗಿದ್ದ. ಬಾಗಿಲು ತಟ್ಟಿದ ಸಪ್ಪಳವಾಯಿತು. ಎದ್ದು ಬಾಗಿಲು ತೆರೆದಾಗ ಎದುರಿಗೆ ಮಹಾರಾಜ ನಿಂತಿದ್ದ. ತಂದೆಯನ್ನು ಕಂಡು ಅವನಿಗೆ ಆಶ್ಚರ್ಯವಾಯಿತು. ಮಹಾರಾಜ, ನನಗೆ ದಾಹವಾಗಿತ್ತು, ಹಾಗೆಯೇ ಮಾತನಾಡಿಸಿಕೊಂಡು ಹೋದರಾಯಿತು ಎಂದು ನಿನ್ನೆಡೆಗೆ ಬಂದೆ ಎಂದರು. ಅದಕ್ಕೆ ರಾಜ್ಕುಮಾರ, ಬನ್ನಿ ಒಳಗೆ, ನಿಮಗೆ ನೀರು ತರುತ್ತೇನೆ ಎಂದು ಹೊರಟ. ಅಷ್ಟರಲ್ಲಿ ಬೇಡ ಬೇಡ, ನಾನಾಗಲೇ ಬರುವಾಗ ನೀರು ಕುಡಿದೆ, ನನಗಾಗಿರುವ ದಾಹ ಬೇರೆ ಎಂದು ಒಳಗೆ ಬಂದ. ಒಳಗೆ ಬಂದ ಕೂಡಲೇ ಅವನ ರೂಪ ಬದಲಾಯಿತು. ಎದುರಿಗೆ ಭೂತರಾಜ ನಿಂತಿದ್ದ.
ಆತ ನಗುತ್ತ, ಏನು, ಗುರುದಕ್ಷಿಣೆಯಾಗಿ ನನ್ನ ತಲೆ ಕೊಡುವೆಯಾ? ನೋಡು, ನಾನೀಗ ನಿನ್ನ ಕೊಂದು ರಕ್ತ ಕುಡಿಯುತ್ತೇನೆ. ಅದಕ್ಕೆ ರಾಜ್ಕುಮಾರ, ನೀನೇನು ಮಾಡಲಾರೆ, ನಾನು ನಿನಗಿಂತ ಬಲಶಾಲಿ ಎಂದು ಮಂತ್ರ ಪಠಿಸತೊಡಗಿದ. ಅಷ್ಟರಲ್ಲಿ ಭೂತರಾಜನ ಕೈ ಅವನ ಕುತ್ತಿಗೆಯನ್ನು ಹಿಡಿಯಿತು. ರಣವೀರನಿಗೆ ಮಂತ್ರ ಪಠಿಸಲಾಗದಾಯಿತು. ಭೂತರಾಜ ತನ್ನ ಕೋರೆ ಹಲ್ಲುಗಳಿಂದ ರಾಜ್ಕುಮಾರನ ರಕ್ತ ಕುಡಿಯತೊಡಗಿದ. ರಾಜ್ಕುಮಾರ ನೋವಿನಿಂದ ಕಿರುಚಿದ. ಆಗ ಅಲ್ಲಿಂದ ಸಾಗುತ್ತಿದ್ದ ಮಂತ್ರಿಗೆ ಈ ಕೂಗು ಕೇಳಿ ಓಡುತ್ತ ರಾಜ್ಕುಮಾರನ ಕೋಣೆಗೆ ಬಂದು ನೋಡಿದಾಗ ರಣವೀರನ ಶರೀರ ನೆಲದ ಮೇಲೆ ಬಿದ್ದತ್ತು. ಅದನ್ನು ಕಂಡು ನಡುಗಿ ಹೋದ ಮಂತ್ರಿ ಮಹಾರಾಜನ ಅಂತಃಪುರಕ್ಕೆ ಓಡಿ ರಾಜನಿಗೆ ಎಲ್ಲ ವಿಷಯ ತಿಳಿಸಿದ. ಅದನ್ನು ಕೇಳಿ ರಾಜ ಹಿಂದೆ ನೋಡಿದಾಗ ರಾಣಿಯಿರಲಿಲ್ಲ. ಕೂಡಲೇ ಆತ ರಾಜ್ಕುಮಾರನ ಕೋಣೆಗೆ ಬಂದು ನೋಡಿದ. ರಾಜ್ಕುಮಾರ ಶವವಾಗಿ ಮಲಗಿದ್ದ. ಯಾರೋ ಅವನ ರಕ್ತವೆಲ್ಲ ಹೀರಿದಂತೆ ಭಯಂಕರವಾಗಿ ಕಾಣುತ್ತಿತ್ತು. ಅದನ್ನು ಕಂಡು ಅವನಿಬ್ಬರು ಸಹೋದರರು ಇದು ಭೂತರಾಜನ ಕೆಲಸವೆಂದರು. ವಿಕ್ರಮ ಕ್ರೋಧದಿಂದ ನಾನು ಭೂತರಾಜನ ತಲೆ ಕಡಿಯುತ್ತೇನೆ ಎಂದು ಹೇಳಿದ. ಮರುದಿವಸ ಬೆಳಗ್ಗೆ ಹಿರಿಯ ರಾಜ್ಕುಮಾರನ ಸಂಸ್ಕಾರ ಮಾಡಿದರು. ಮಹಾರಾಣಿಗೆ ಪುತ್ರನ ಸಾವಿನಿಂದ ದುಃಖವಾಗಿತ್ತು. ದಿನಗಳು ಉರುಳುತ್ತಿದ್ದವು. ಒಂದು ದಿವಸ ರಾಜ್ಕುಮಾರ ವಿಕ್ರಮನಿಗೆ ನಿದ್ದೆ ಬಂದಿರಲಿಲ್ಲ. ಬಾಗಿಲು ತಟ್ಟಿದ ಸಪ್ಪಳ ಕೇಳಿ ಎದ್ದು ನೋಡಿದಾಗ ಎದುರಿಗೆ ಮಹಾರಾಜ ನಿಂತಿದ್ದ. ಚಕಿತನಾಗಿ ಏನು ವಿಷಯವೆಂದು ಕೇಳಿದ. ಅದಕ್ಕೆ ಮಹಾರಾಜ, ನನಗೆ ದಾಹವಾಗಿತ್ತು, ಅದಕ್ಕೆ ನಿನ್ನ ಬಳಿ ಬಂದೆ ಎಂದ. ಅದಕ್ಕೆ ರಾಜ್ಕುಮಾರ ಒಳಗೆ ಬನ್ನಿ ಎಂದು ಕರೆದು ನೀರು ತರಲು ಹೋದ. ಒಳಗೆ ಬಂದ ಮಹಾರಾಜ ಭೂತರಾಜನಾಗಿ ನೀನು ತಲೆಯನ್ನು ಕಡಿಯುತ್ತೀಯಾ ಎಂದು ಗಹಗಹಿಸಿ ನಕ್ಕ. ಭೂತರಾಜನನ್ನು ಕಂಡು ವಿಕ್ರಮ ರೋಷದಿಂದ ಈಗಲೇ ನಿನ್ನ ಕೊಲ್ಲುತ್ತೇನೆ ಎಂದು ಮಂತ್ರ ಪಠಿಸುತ್ತಿರುವಂತೆ ಭೂತರಾಜ ಅವನ ಕುತ್ತಿಗೆ ಹಿಡಿದು ಅವನ ರಕ್ತ ಹೀರತೊಡಗಿದ. ಅದರಿಂದ ನೋವು ತಾಳಲಾರದೆ ರಾಜ್ಕುಮಾರ ಚೀರಿದ. ಅದೇ ಸಮಯಕ್ಕೆ ತನ್ನ ಕೆಲಸ ಮುಗಿಸಿ ಹೋಗುತ್ತಿದ್ದ ಮಂತ್ರಿ ಓಡೋಡಿ ಬಂದು ನೋಡಿದಾಗ ರಾಜ್ಕುಮಾರ ನೆಲದ ಮೇಲೆ ಬಿದ್ದಿದ್ದ. ಹಿರಿಯ ರಾಜ್ಕುಮಾರನಂತೆ ಅವನ ಶರೀರ ರಕ್ತಹೀನವಾಗಿತ್ತು. ಅದನ್ನು ಕಂಡು ಕೂಡಲೇ ಮಹಾರಾಜನಿಗೆ ವಿಷಯ ತಿಳಿಸಿದ. ಇದನ್ನು ಕಂಡು ಮೂರನೆಯ ರಾಜ್ಕುಮಾರ ಸೌಗಂಧ, ಇದು ಭೂತರಾಜನೇ ಕೆಲಸ, ನಾನವನನ್ನು ಕೊಲ್ಲದೆ ಬಿಡುವುದಿಲ್ಲ ಎಂದ ಕ್ರೋಧದಿಂದ. ಮತ್ತೆ ಹೀಗೆ ದಿನಗಳು ಕಳೆಯುತ್ತಿದ್ದವು. ಒಂದು ದಿನ ರಾತ್ರಿ ಮಹಾರಾಜ ಸೌಗಂಧನ ಕೋಣೆಗೆ ಬಂದ. ತನ್ನ ಬಳಿ ಬಂದ ಮಹಾರಾಜನನ್ನು ಕಂಡು ಸೌಗಂಧ ಬಂದ ಕಾರಣ ಕೇಳಿದ. ಅದಕ್ಕೆ ಮಹಾರಾಜ, ನನಗೆ ದಾಹವಾಗಿತ್ತು, ಅದಕ್ಕೆ ಬಂದೆ ಎಂದ. ಆ ಮಾತಿಗೆ ಸೌಗಂಧ, ನೀವು ರಾತ್ರಿ ಎಂದಿಗೂ ನೀರು ಕುಡಿಯುವುದಿಲ್ಲವಲ್ಲ ಎಂದ. ಅದನ್ನು ಕೇಳಿ ಮಹಾರಾಜ ರೂಪ ಬದಲಾಗತೊಡಗಿತು. ಅಲ್ಲಿ ಭೂತರಾಜ ನಿಂತಿದ್ದ. ನೀವು ಮೂವರಲ್ಲಿ ನೀನು ಜಾಣನಾಗಿರುವೆ. ನಿನ್ನಿಬ್ಬರು ಅಣ್ಣಂದಿರು ನಿನ್ನಷ್ಟು ಬುದ್ಧಿವಂತರಾಗಿರಲಿಲ್ಲ. ನೀವು ಗುರುಗಳಿಗೆ ನನ್ನ ತಲೆ ಗುರುದಕ್ಷಿಣೆಯಾಗಿ ಕೊಡುವಿರಾ? ಈಗ ನಿನ್ನನ್ನು ಕೊಂದು ರಕ್ತ ಹೀರುತ್ತೇನೆ. ಅದು ಹೇಗೆ ಗುರುದಕ್ಷಿಣೆ ಕೊಡುವಿ ನೋಡೋಣ ಎಂದು ಮುಂದೆ ಬರತೊಡಗಿದ. ಕೂಡಲೇ ರಾಜ್ಕುಮಾರ ಸ್ವಲ್ಪ ಭಸ್ಮವನ್ನು ಭೂತರಾಜನ ಮೇಲೆ ಚೆಲ್ಲಿದ. ಅದು ತಗುಲಿದ ಕೂಡಲೇ ಭೂತರಾಜನ ಮೈಯೆಲ್ಲ ಉರಿಯತೊಡಗಿತು. ಆತ ನೋವಿನಿಂದ ಕಿರುಚಿ ಕೂಡಲೇ ಮಾಯವಾದ. ಸೌಗಂಧ ಈ ಬಗೆಯ ಮೋಸಕ್ಕೆ ಮೊದಲೇ ತಯಾರಿಯಾಗಿ ಭಸ್ಮವನ್ನು ಅಭಿಮಂತ್ರಿಸಿ ಇಟ್ಟುಕೊಂಡಿದ್ದ.
ನಂತರ ರಾಜ್ಕುಮಾರ ಮಹಾರಾಜನ ಬಳಿ ಹೋಗಿ ಎಲ್ಲ ವಿಷಯ ತಿಳಿಸಿದ. ಮಹಾರಾಣಿ ಎಲ್ಲಿ ಎಂದು ಕೇಳಿದಾಗ ಮಹಾರಾಜ ಆಕೆ ವಾಯುಸೇವನೆಗಾಗಿ ಮಾಡಿಯ ಮೇಲಿರಬಹುದು ಎಂದ. ಅದಕ್ಕೆ ಸೌಗಂಧ ತಾಯಿಗೆ ಅತಿ ಎತ್ತರದ ಜಾಗ ಕುರಿತು ಭಯ. ಹೀಗಿದ್ದಾಗ ಈ ತಡರಾತ್ರಿ ಹೇಗೆ ಹೋಗುತ್ತಾಳೆ? ಇಬ್ಬರೂ ಅಣ್ಣಂದಿರು ಹತ್ಯೆಯಾದಾಗ ತಾಯಿ ಎಲ್ಲಿದ್ದಳು ಎಂದು ಕೇಳಿದ. ಮಹಾರಾಜ ಯೋಚಿಸಿ, ಇಲ್ಲ, ಆಕೆ ಕೋಣೆಯಲ್ಲಿರಲಿಲ್ಲ ಎಂದ. ಹಾಗಾದೆ ನಡೆಯಿರಿ ನೋಡೋಣ ಎಂದು ಮಹಡಿಯ ಮೇಲೆ ಹೋದಾಗ ಮಹಾರಾಣಿ ಅಲ್ಲಿ ನಿಂತಿದ್ದಳು. ಆಕೆ ಇಬ್ಬರೂ ಬಂದ ಕಾರಣ ಕೇಳಿದಾಗ ರಾಜ್ಕುಮಾರ ಸೌಗಂಧ ಆಕೆಯ ಕೈ ಮೇಲೆ ಇರುವ ಗಾಯವನ್ನು ನೋಡಿ ಈ ಗಾಯ ಹೇಗಾಯಿತು ಎಂದು ಕೇಳಿದ. ಅದಕ್ಕೆ ಮಹಾರಾಣಿ ಬಹುಶಃ ಏನಾದರೂ ತಗುಲಿ ಗಾಯವಾಗಿರಬಹುದು ಎಂದಳು. ಅದಕ್ಕೆ ರಾಜ್ಕುಮಾರ ಅದು ನಿನ್ನೆ ನೀನು ನನ್ನ ಕಡೆ ಬಂದಾಗ ಚೆಲ್ಲಿದ ಮಂತ್ರ ಭಸ್ಮದಿಂದ ಆಗಿದ್ದು. ನೀನು ತಾಯಿಯಲ್ಲ, ಆಕೆಯ ರೂಪ ಧರಿಸಿರುವ ಭೂತರಾಜ ಎಂದಾಗ ಭೂತರಾಜ ತನ್ನ ರೂಪ ಧರಿಸಿ ವಿಕಟವಾಗಿ ನಗತೊಡಗಿದ. ನಿಜವಾಗಿಯೂ ನೀನು ಚಾಣಾಕ್ಷನಿರುವೆ. ಆದರೇನು ನೀನು ನನ್ನನ್ನು ಏನೂ ಮಾಡಲಾರೆ. ನಿನ್ನ ತಂದೆ ನಿಮ್ಮನ್ನು ಕರೆತರಲು ಬಂದಾಗ ನಾನಿಲ್ಲಿ ಬಂದು ಮಹಾರಾಣಿಯನ್ನು ಕೊಂದು ಆಕೆಯ ರೂಪದಲ್ಲಿ ಇಲ್ಲಿ ಉಳಿದುಕೊಂಡೆ. ಮೂರ್ಖ ಮಹಾರಾಜ, ನಿನ್ನಿಬ್ಬರ ಪುತ್ರರನ್ನು ಹತ್ಯೆ ಮಾಡಿದ್ದು ನಾನೇ. ಈಗ ಇವನನ್ನು ಕೊಲ್ಲುತ್ತೇನೆ ಎಂದ. ಅಷ್ಟರಲ್ಲಿ ಸೌಗಂಧ ಅಭಿಮಂತ್ರಿಸಿದ ಭಸ್ಮವನ್ನು ಮಂತ್ರ ಉಚ್ಚರಿಸುತ್ತಾ ಭೂತರಾಜನ ಮೇಲೆ ಚೆಲ್ಲಿದ. ಅದು ತಗುಲಿದ ಕೂಡಲೇ ಭೂತರಾಜನ ಶರೀರ ಬೆಂಕಿ ತಗುಲಿ ಉರಿಯತೊಡಗಿತು. ಕೆಲವೇ ಕ್ಷಣಗಳಲ್ಲಿ ತಲೆ ಕೆಳಗೆ ಉರುಳಿತು ಹಾಗೂ ಉಳಿದ ಶರೀರ ಉರಿದು ಭಸ್ಮವಾಗಿ ಹೋಯಿತು. ಮರುದಿವಸ ರಾಜ್ಕುಮಾರ ಭೂತರಾಜನ ತಲೆಯನ್ನು ತೆಗೆದುಕೊಂಡು ಹೋಗಿ ಗುರುಗಳಿಗೆ ಗುರುದಕ್ಷಿಣೆಯಾಗಿ ಕೊಟ್ಟ. ಅದನ್ನು ಕಂಡು ಗುರುಗಳಿಗೆ ಸಂತೋಷವಾಯಿತು ಹಾಗೂ ಇಬ್ಬರು ಅಣ್ಣಂದಿರ ಸಾವಿನ ವಿಷಯ ಕೇಳಿ ದುಃಖವೂ ಆಯಿತು. ಆದರೆ ಏನೂ ಮಾಡುವಂತಿರಲಿಲ್ಲ. ಅವರು ಮಂತ್ರ ಅಭಿಮಂತ್ರಿಸಿದ ಜಲ ಪ್ರೋಕ್ಷಣೆ ಮಾಡಿದ ಕೂಡಲೇ ತಲೆ ಉರಿದು ಭಸ್ಮವಾಗಿ ಹೋಯಿತು. ರಾಜ್ಕುಮಾರ ಅರಮನೆಗೆ ಮರಳಿದ. ನಂತರ ವಿವಾಹವಾಗಿ ಚೆನ್ನಾಗಿ ರಾಜ್ಯಭಾರ ಮಾಡಿಕೊಂಡು ಇದ್ದ.